ಇದೇ ಮೊದಲ ಬಾರಿಗೆ ಅಸಂಘಟಿತ ಕಾರ್ಮಿಕರ ಬೃಹತ್ ಸಮಾವೇಶ ಮಡಿಕೇರಿಯಲ್ಲಿ ನಡೆಯಿತು. ಕಾರ್ಮಿಕ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಸಂತೋಷ್ ಲಾಡ್ ಅವರ ಪರಿಕಲ್ಪನೆಯಲ್ಲಿ ರೂಪಿತವಾದ ಕಾರ್ಮಿಕ ಕಲ್ಯಾಣ ಯೋಜನೆಗಳ ಪ್ರಚಾರ ಜೊತೆಗೆ ಸ್ಮಾರ್ಟ್ ಕಾರ್ಡ್ ಮತ್ತು ಗುರುತಿನ ಚೀಟಿ ವಿತರಣೆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಯೋಜನೆಗಳ ಮಾಹಿತಿಯನ್ನು ಬೃಹತ್ ಎಲ್ಇಡಿ ಪರದೆಯಲ್ಲಿ ಬಿತ್ತರಿಸಲಾಯಿತು. ಸಚಿವರನ್ನು ಕೊಡವರ ಸಾಂಪ್ರದಾಯಿಕ ಉಮ್ಮತಾಟ್ ನೃತ್ಯದ ಸ್ವಾಗತದೊಂದಿಗೆ ವೇದಿಕೆಗೆ ಕರೆತರಲಾಯಿತು. ಸಭಾಂಗಣದ ತುಂಬಾ ಕಾರ್ಮಿಕ ವರ್ಗದವರು ಕಿಕ್ಕಿರಿದು ನೆರೆದಿದ್ದರು. ದಿನಪತ್ರಿಕೆ ವಿತರಕರು, ಫೋಟೋಗ್ರಾಫರ್ಸ್, ಸಾರಿಗೆ ಕ್ಷೇತ್ರ, ಕಟ್ಟಡ ಕಾರ್ಮಿಕರು, ಟೈಲರ್ಸ್ ಸೇರಿದಂತೆ ಸುಮಾರು ನೂರ ಒಂದು ವರ್ಗಗಳ ಶ್ರಮಿಕ ವರ್ಗದ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಕಾರ್ಮಿಕ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಲ್ಲದೆ ಬೆಂಗಳೂರು, ಹಾಸನಗಳಿಂದಲೂ ಹಿರಿಯ ಅಧಿಕಾರಿಗಳು ಆಗಮಿಸಿದ್ದರು. ಸ್ವಾಗತ ಭಾಷಣದ ಬಳಿಕ ಸಭಿಕರು ಮತ್ತು ಅತಿಥಿಗಳು ಸಂವಿಧಾನ ಪೀಠಿಕೆಯ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಈ ವೇಳೆ ಅಧ್ಯಕ್ಷ ಸ್ಥಾನದಿಂದ ಮಾತನಾಡಿದ ಶಾಸಕ ಮಂತರ್ಗೌಡ, ಅಸಂಘಟಿತ ಕಾರ್ಮಿಕರಿಗೆ ಇಲಾಖೆಯಿಂದ ವಸತಿ ವ್ಯವಸ್ಥೆ ಕಲ್ಪಿಸುವಂತೆ ಮನವಿ ಮಾಡಿದರು. ಈ ಬಗ್ಗೆ ಶಾಸಕ ಎಎಸ್ ಪೊನ್ನಣ್ಣ ಅವರೊಂದಿಗೆ ಸೇರಿ ರೂಪುರೇಷೆ ರೂಪಿಸಲಾಗುವುದು. ಹದಿಮೂರರಿಂದ ಹದಿನೈದು ಸಾವಿರ ಕಾರ್ಮಿಕರಿಗೆ ವಸತಿ ಸಮಸ್ಯೆ ಇದ್ದು, ಕಾರ್ಮಿಕ ಸಚಿವರ ನೇತೃತ್ವದಲ್ಲೇ ಈ ಬಗ್ಗೆ ಯೋಜನೆ ರೂಪಿಸೋಣ ಎಂದು ಡಾಕ್ಟರ್ ಮಂತರ್ಗೌಡ ಸಲಹೆ ನೀಡಿದರು. ಸೌಲಭ್ಯದ ಹೆಸರಿನಲ್ಲಿ ಲಂಚ ಕೇಳಿದರೆ ನನ್ನ ಗಮನಕ್ಕೆ ತನ್ನಿ ಎಂದು ಮಂತರ್ ಕಾರ್ಮಿಕರಿಗೆ ಕಿವಿಮಾತು ಹೇಳಿದರು.
ಮಾತ್ರ ಆ ವಸತಿ ಯೋಜನೆಗೆ ಯಾವ್ದಾರ ಒಂದೊಂದು ರೀತಿಲಿ ನಾವು ಅವರಿಗೆ ಸಹಾಯ ಮಾಡಬೇಕು ಅಂತ ನನ್ನ ಆಸೆ ಇದೆ ಮಾನ್ಯ ಸಚಿವರೇ. ಇಲ್ಲಿ ಜಾಗ ಕೊರತೆ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಇರ್ಬೋದು. ಮತ್ತು ನನ್ಗೆ ಗೊತ್ತಿರಂಗೆ ಒಬ್ರು ಕಾರ್ಮಿಕರು ಒಬ್ರು ತೋಟದಲ್ಲಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಅರವತ್ತನೇ ವರ್ಷದ ತನಕ ನಾವು ಅವ್ರನ್ನ ಉಪಯೋಗಿಸ್ಕೋತೀವಿ. ಅದ ನಂತರ ಅವರಿಗೆ ನಾವು ಅವ್ರಿಗೆ ಯಾವ ರೀತಿಯಲ್ಲಿ ಅವ್ರಿಗೆ ಇಟ್ಕೊಳ್ಳೋಕೆ ಅವಕಾಶ ಸಿಕ್ಕಲ್ಲ. ಅವ್ರು ಆದಂತ ನಂತರ ಅವ್ರು ಬೀದಿಗೆ ಹೋಗ್ತಾರೆ, ಅವ್ರಿಗೆ ಕೆಲಸ ಸಿಕ್ಕಲ್ಲ, ಅವ್ರ ದಿನನಿತ್ಯ ಬಾಡಿಗೆ ಕಟ್ಟೋದು ಕಷ್ಟ ಆಗುತ್ತೆ. ಅವರಿಗೆ ಒಂದು ವಸತಿ ಯೋಜನೆ ತಲುಪಿಸ್ಲಿಕ್ಕೆ ನಾನು ಸರ್ ಪೊನ್ನಣ್ಣ ಸರ್ ನಾವಿಬ್ರು ಸೇರ್ಕೊಂಡು ಮುಖ್ಯಮಂತ್ರಿಗಳು ಇದು ಕೇಳ್ದೋ. ನನ್ಗೆ ಗೊತ್ತಿರಂಗೆ ಈ ಲ್ಯಾಂಡ್ಲೆಸ್ ಸೈಟ್ಲೆಸ್ ಇರೋಂಥ ಆ, ಕಾರ್ಮಿಕರು ಆಮೇಲೆ ಅರ್ಜಿದಾರರು ಒಂದು ಹದಿಮೂರು ಹದಿನೈದು ಸಾವಿರ ಇದ್ದಾರೆ ಸರ್ ಮಾನ್ಯ ಸಚಿವರು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ. ಅವರಿಗೆ ಒಂದು ರೀತಿಲಿ ದೊಡ್ಡ ಸಹಾಯ ಮಾಡುವಂತ ಕೆಲಸ ನಾವು ಸೇರ್ಕೊಂಡು ಮಾಡ್ಬೋದು. ನಿಮ್ಮ ನೇತೃತ್ವದಲ್ಲೇ ಈ ಕೆಲಸ ನಡೀಬೇಕು ಅಂತ.
ಡಾಕ್ಟರ್ ಮಂತರ್ಗೌಡ ಅವರ ಪ್ರಸ್ತಾಪಕ್ಕೆ ತಮ್ಮ ಭಾಷಣದಲ್ಲಿ ಉತ್ತರಿಸಿದ ಸಚಿವ ಸಂತೋಷ್ ಲಾಡ್, ಕಾರ್ಮಿಕರಿಗೆ ವಸತಿ ಕಲ್ಪಿಸುವುದು ವಸತಿ ಇಲಾಖೆಗೆ ಒಳಪಟ್ಟಿದೆ ಎಂದರು. ಹೀಗಿದ್ದರೂ ತಾವು ಕೂಡ ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯುವುದಾಗಿ ಸಚಿವರು ಹೇಳಿದರು. ಕಾಲಹರಣದ ಸ್ವಾಗತ ವಂದನಾರ್ಪಣೆಗಳಿಲ್ಲದೆ ಅದ್ಧೂರಿ ಸಮಾರಂಭ ಅಚ್ಚುಕಟ್ಟಾಗಿ ನಡೆದಿದ್ದು ವಿಶೇಷವಾಗಿತ್ತು.